Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಬುಧವಾರ ಅತ್ಯದ್ಭುತವಾಗಿ ಅಷ್ಟಮಿ ತಿಥಿ ಬಂದಿದೆ. ಅಷ್ಟಮಿ ಅಂದರೆ ತುಂಬ ಜನಕ್ಕೆ ಒಂಥರ ಭಯ ಇರುತ್ತೆ. ಅಷ್ಟಮಿಯ ದಿನ ನಾವು ಏನು ಮಾಡಬಾರ್ದು ಅನ್ನೋ ರೀತಿ ಇರ್ತಾರೆ ಸ್ನೇಹಿತರೆ. ಆದರೆ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಶತ್ರುಗಳನ್ನು ದೂರ ಮಾಡೋದಕ್ಕೆ ತುಂಬ ಜನ ಈ ದಿನವನ್ನು ಆಯ್ಕೆ ಮಾಡ್ಕೊಳ್ತಾರೆ. ಯಾಕಂದರೆ ಕಾಲಭೈರವನಿಗೆ ಪೂಜೆ ಮಾಡುವಂಥದ್ದು ಹಾಗೂ ವಾರಾಹಿ ದೇವಿಗೆ ಪೂಜೆ ಮಾಡುವಂಥ ಅತ್ಯದ್ಭುತವಾದ ಒಂದು ದಿನ ಆಗಿರುತ್ತೆ. ಈ ದಿನವನ್ನು ಎಷ್ಟೋ ತಂತ್ರ ಪರಿಹಾರಗಳು ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿ ಗೊತ್ತಿರುವಂಥವರು ಈ ದಿನಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ. ನಾವು ಸಾಧಾರಣವಾಗಿ ನಮಗಿರುವಂಥ ಸಮಸ್ಯೆಗಳೇ ನಮಗೆ ದೊಡ್ಡದಾಗಿರುತ್ತೆ. ತುಂಬ ಜನಕ್ಕೆ ಶತ್ರುಗಳು ಇರ್ತಾರೆ, ಹಿತಶತ್ರುಗಳು ಕೂಡ ಇರ್ತಾರೆ. ಶತ್ರುಗಳನ್ನು ನಂಬಬಹುದು, ಆದರೆ ಹಿತಶತ್ರುಗಳನ್ನು ನಾವು ನಂಬೋದಕ್ಕೂ ಕೂಡ ಆಗೋದಿಲ್ಲ. ಯಾಕಂದರೆ ತುಂಬ ಚೆನ್ನಾಗೇ ಇರ್ತಾರೆ, ಅವ್ರ ಬಗ್ಗೆ ನಾವು ಅನುಮಾನ ಕೂಡ ಬರೋ ರೀತಿ ನಡ್ಕೊಳ್ಳೋದಿಲ್ಲ. ಅಷ್ಟು ಚೆನ್ನಾಗಿ ಇದ್ಕೊಂಡು ನಮ್ಮ ಬಗ್ಗೆನೇ ಕೇಡನ್ನು ಬಯಸ್ತಾ ಇರ್ತಾರೆ ನೋಡಿ. ಅವರುಗಳು ನಿಮ್ಮ ಏಳಿಗೆಯನ್ನು ಸಹಿಸ್ಕೊಳ್ಳೋದಿಲ್ಲ. ತುಂಬ ಹತ್ತಿರದಲ್ಲಿ ಇರುವಂಥವರು, ನಾವೇನಾದರೂ ಒಂದು ಹೊಸ ಬಟ್ಟೆಯನ್ನು ಹಾಕಿದ್ರೆ ಸಾಕು, ಅಥವಾ ಚಿಕ್ಕದಾಗಿ ಹೊಸ ಒಡವೆಗಳನ್ನು ತಗೊಂಡ್ರೆ, ಇಲ್ಲ ಅಂದರೆ ಮನೆಗೆ ಏನಾದರೂ ವಸ್ತುಗಳನ್ನು ತಗೊಂಡು ಬಂದರೆ, ನಮ್ಮ ಮಕ್ಕಳು ಚೆನ್ನಾಗಿದ್ದಾರೆ, ಡಿಸಿಪ್ಲಿನ್ ಆಗಿದ್ದಾರೆ ಅಂತ ಹೇಳಿದ್ರೆ, ಅವರು ತುಂಬ ಚೆನ್ನಾಗಿ ವಿದ್ಯಾವಂತರಾಗಿದ್ದಾರೆ, ಈ ರೀತಿ ಒಂದು ಎರಡು ಅಂತ ಕಾರಣಗಳು ಇರೋದಿಲ್ಲ ಒಬ್ಬ ಮನುಷ್ಯನಿಗೆ ದ್ವೇಷ ಬರೋದಕ್ಕೆ. ಈಗಿನ ಕಾಲದಲ್ಲಿ ತುಂಬ ಮುಖ್ಯವಾಗಿ ನಮ್ಮ ಜೀವನನ ನಾವು ನೋಡ್ಕೊಳ್ಬೇಕಪ್ಪ ಅಂತ ಹೇಳೋದಕ್ಕಿಂತ ಜಾಸ್ತಿ ಇನ್ನೊಬ್ಬರ ಜೀವನದಲ್ಲಿ ಏನು ನಡೀತಾ ಇದೆ, ಅವರು ಯಾವ ಥರ ಇದ್ದಾರೆ, ಅವ್ರನ್ನ ಕೆಳಗಡೆ ಯಾವ ಥರ ಬೀಳಿಸ್ಬೇಕು ಅನ್ನೋದೇ ಜನಕ್ಕೆ ತುಂಬಾ ಇರುತ್ತೆ ಸ್ನೇಹಿತರೆ. ತುಂಬ ಜನ ಆ ಥರ ಇರ್ತಾರೆ. ನಮ್ಮ ಏಳಿಗೆಯನ್ನು ಸಹಿಸ್ಕೊಳ್ಳದೆ ನಮಗೆ ತುಂಬ ಕಷ್ಟ ಕೊಡ್ತಾ ಇರ್ತಾರೆ ನೋಡಿ. ಅವರುಗಳು ನಿಮಗೆ ಯಾವುದೇ ರೀತಿಯಲ್ಲಿ ಕಷ್ಟ ಕೊಡೋದಕ್ಕೆ ಬರಲೇಬಾರ್ದು, ಮನಸ್ಸು ಕೂಡ ಮಾಡಬಾರ್ದು. ಆ ಥರ ಇರುವಂಥ ಒಂದು ವೆರಿ ಪವರ್ಫುಲ್ಲು ಚಿಕ್ಕದಾಗಿ ಒಂದು ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂದು ಮಂತ್ರ ಕೂಡ ಇರುತ್ತೆ. ಯಾಕಂದರೆ ಕಾಳಿಕಾದೇವಿ ಹಾಗೂ ನಾವು ಕಾಲಭೈರವನಿಗೆ ಒಂದು ಮಂತ್ರಗಳನ್ನು ಹೇಳ್ಕೊಂಡಾಗ ನಮ್ಮ ಶತ್ರುಗಳನ್ನು ನಾವು ಶತ್ರುಗಳಿಂದ ನಮಗೆ ಕಾಪಾಡೋದಕ್ಕೆ ಹಾಗೂ ಏಳಿಗೆ ಚೆನ್ನಾಗಾಗೋದಕ್ಕೆ, ಅಭಿವೃದ್ಧಿ ಆಗೋದಕ್ಕೆ ಇವುಗಳು ಸಹಾಯಕ್ಕೆ ಬರುತ್ತೆ. ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ಕೆಲವೊಂದು ಮೆಥಡಲ್ಲಿ ಮಾತ್ರ ಮಾಡಿಕೊಂಡಾಗ ನಮ್ಮ ಪರಿಸ್ಥಿತಿನ ನಾವೇ ಚೆನ್ನಾಗಿಟ್ಕೊಳ್ಬಹುದು. ಮುಖ್ಯವಾಗಿ ನಾವು ಏಳಿಗೆ ಆಗ್ತಾ ಇಲ್ಲ ಅಂದರೆ ಅದು ಶತ್ರುಗಳ ಒಂದು ಪ್ರಭಾವ ಇರುತ್ತೆ. ಏಕೆಂದರೆ ಕಣ್ಣು ದೃಷ್ಟಿ ಅನ್ನೋದು ಅಷ್ಟು ಕೆಟ್ಟ ದೃಷ್ಟಿ ಸ್ನೇಹಿತರೆ. ತುಂಬ ಜನ ಈಸಿಯಾಗಿ ತಗೊಳ್ತಾರೆ, ಏನಾಗುತ್ತೆ ಬಿಡಿ ಅಂತಂದ್ಬಿಟ್ಟು. ನಾವುಗಳು ಸಿಂಪಲ್ಲಾಗಿ ಯಾವುದಾದ್ರೂ ಸಮಾರಂಭಗಳಿಗೆ ರೆಡಿಯಾದಾಗ ನೀವು ನೋಡಬಹುದು, ಹೋಗಿ ಫಂಕ್ಷನ್ ಮುಗಿಸ್ಕೊಂಡು ಬಂದಿದ್ದೀವಿ ಅಂದ್ಕೊಳ್ಳಿ, ಆ ದಿನ ಒಂಥರ ಸುಸ್ತು, ವಾಕರಿಕೆ ಆಗೋ ಥರ, ಏನೋ ಒಂಥರ ತಲೆನೋವು, ತಲೆ ಭಾರ, ಅಪ್ಪ ಬಿದ್ಕೊಂಡ್ರೆ ಸಾಕು ಅನ್ನೋ ಥರ ಏನೋ ಒಂದೊಂದು ಮಾತಾಡೋದು, ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇರುವಂಥದ್ದು, ಮಕ್ಕಳ ಮೇಲೆ ನಾವೇ ರೇಗಾಡೋದು, ಈ ಥರ ಎಲ್ಲ ನಡೀತಾ ಇರುತ್ತೆ. ನೀವು ನೋಡಬಹುದು, ಮಕ್ಕಳಿಗೂ ಆ ಥರ ಆಗುತ್ತೆ. ನಮ್ಮ ಜೊತೆ ಸರಿಯಾಗಿ ಹೊಂದ್ಕೊಳ್ಳೋದಿಲ್ಲ, ಮಾತಾಡೋದಿಲ್ಲ, ಲೋನ್ಲಿ ಫೀಲ್ ಆಗೋದು, ಒಬ್ಬಂಟಿಯಾಗೆ ನಾವು ಇರಬೇಕು ಅಂತ ಅನಿಸೋದು, ಇದೆಲ್ಲವೂ ಕೂಡ ಆ ಒಂದು ಕಣ್ಣು ದೃಷ್ಟಿಗಳ ಪ್ರಭಾವದಿಂದನೇ. ಅದಕ್ಕೇ ಅದು ಕೆಲಸದ ಮೇಲೆ ಆಗಿರಬಹುದು, ನಮ್ಮ ಜೀವನದ ಮೇಲೆ ಆಗಿರಬಹುದು, ಕರಿಯರ್ ಲೈಫು ಕೂಡ ಸರಿಯಾಗಿ ನಾವು ಬಿಲ್ಡ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಅದು ಜನರ ದೃಷ್ಟಿದೋಷಗಳಿಂದನೇ ಆಗಿರುತ್ತೆ. ತುಂಬ ಜನಕ್ಕೆ, ಎಷ್ಟೋ ಜನ ನಮಗಿಂತನೂ ತುಂಬ ಕಡಿಮೆ ಓದ್ಕೊಂಡಿದ್ರು, ತುಂಬಾ ಅವರು ಒಂದು ಕಡಿಮೆ ಸ್ಥಿತಿಯಲ್ಲಿದ್ದರು. ಈಗ ನೋಡಿದ್ರೆ ಎಲ್ಲ ರೀತಿಯಲ್ಲೂ ಕೂಡ ನಮಗಿಂತ ಬೆಟರ್ ಅನಿಸ್ತಾ ಇದ್ದಾರೆ ಅಂತ ಎಷ್ಟೋ ಜನ ಉದಾಹರಣೆ ಹೇಳಬಹುದು. ಆ ಥರ ಇರುತ್ತೆ. ಅದಕ್ಕೆ ಅವುಗಳನ್ನು ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಶತ್ರುಗಳ ಹೆಸರು ನಿಮಗೆ ಗೊತ್ತಿದ್ದರೆ ನೋಡಿ, ಇದನ್ನು ನೆನಪಲ್ಲಿಟ್ಕೊಳ್ಳಿ. ನಾವು ಒಳ್ಳೆಯವರು ಇರ್ತಾರೆ ನೋಡಿ, ಅವ್ರಗಳ ಮೇಲೆ ನಾವೇ ಸುಮ್ಮನೆ ದ್ವೇಷ ಸಾಧಿಸ್ಕೊಂಡು ಅವ್ರ ಹೆಸರನ್ನು ಏನಾದರೂ ಮೆನ್ಷನ್ ಮಾಡಿದ್ರೆ ಅದು ರಿಟರ್ನ್ ನಮಗಾಗುತ್ತೆ. ನೆನಪಲ್ಲಿಟ್ಕೊಳ್ಳಿ. ಯಾಕಂದರೆ ಒಳ್ಳೆಯವ್ರಿಗೆ ನಾವು ಯಾವತ್ತೂ ಅಷ್ಟೇ ಕೇಡನ್ನು ಬಯಸಬಾರ್ದು. ಕೆಟ್ಟೋರು ಏನಾದರೂ ಆ ಕ್ಷಣಕ್ಕೆ ತಪ್ಪಿಸ್ಕೊಂಡ್ಬಿಟ್ರು ಸುಮ್ಮನೆ ಇರಬೇಕಾಗುತ್ತೆ. ಆದರೆ ಒಳ್ಳೆಯವ್ರಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಶಿಕ್ಷೆ ಕೊಡಬಾರ್ದು. ಆ ಶಿಕ್ಷೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಅದು ಅವ್ರಿಗೆ ಹೋಗಿ ಟಚ್ ಆಗಲ್ಲ, ರಿಟರ್ನು ಡಬಲ್ ಆಗಿ ನಮಗೇನೆ ಬರುತ್ತೆ. ನಾವು ತುಂಬಾ ನೋವು ಪಡಬೇಕಾಗುತ್ತೆ, ಸಫರ್ ಪಡ್ತೀವಿ. ಅದಕ್ಕೆ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಆ ಒಂದು ಪ್ರಾಂಪ್ಟಾಗಿ ನೀವಿದ್ದೀರಾ, ಅದರಲ್ಲಿ ನಿಮ್ಮ ಬಗ್ಗೆ ತುಂಬಾ ನಿಮಗೆ ಹಿಂಸೆ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅವ್ರುಗಳಿಂದ ನೀವು ಜೀವನದಲ್ಲಿ ತುಂಬ ಸ್ಟ್ರಗಲ್ ಮಾಡಿದ್ದೀರಾ ಅಂದರೆ ಮಾತ್ರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅವ್ರ ಹೆಸರು ಗೊತ್ತಿದ್ದರೆ ನೋಡಿ, ಸಿಂಪಲ್ಲಾಗೆ ನಮ್ಮ ಮನೆಯಲ್ಲಿ ತವಾ ಇರುತ್ತಲ್ವ, ದೋಸೆ ತವಾ, ಅದು ತಗೊಳ್ಬೇಕಾಗುತ್ತೆ. ಅದನ್ನು ತಗೊಂಡು ನೀವು ಇದರಲ್ಲಿ ತೋರಿಸ್ದೆ ಆ ಥರ ಉಲ್ಟಾ ಮಾಡಬೇಕು. ನೀವು ಉಲ್ಟಾ ಮಾಡಿದ್ದೆ ಎರಡೇ ಎರಡು ಚೆನ್ನಾಗಿರುವಂಥ ಮೊಗ್ಗಿರುವಂಥ ಲವಂಗವನ್ನು ತಗೊಳ್ಬೇಕು. ಆಮೇಲೆ ನೀವು ಸಕ್ಕರೆ ಅಂದರೆ ಶುಗರ್ ಕ್ಯೂಬ್ಸ್ ಬರುತ್ತಲ್ವ, ಅದನ್ನು ಒಂದೆರಡು ಹಾಕ್ಕೊಳ್ಳಿ. ಶುಗರ್ ಕ್ಯೂಬ್ಸ್ ಇಲ್ಲ ನಮ್ಮ ಮನೆಯಲ್ಲಿ ಅಂತ ಹೇಳಿದ್ರೆ ನೀವು ಆರಾಮಾಗಿ ಶುಗರನ್ನೇ ತಗೊಳ್ಬಹುದು, ತೊಂದರೆ ಇಲ್ಲ. ಇನ್ನು ಕರ್ಪೂರದ ಬಿಲ್ಲೆಗಳು ಎರಡನ್ನು ತಗೊಳ್ಬೇಕು. ಒಂದು ಖಾಲಿ ಪೇಪರನ್ನು ತಗೊಳ್ಬೇಕು. ನೆನಪಲ್ಲಿ ಇಟ್ಕೊಳ್ಳಿ, ಗೆರೆಗಳಿರುವಂಥದ್ದು ಬರೆದಿರುವಂಥದ್ದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ಖಾಲಿ ಇರಬೇಕು. ಅದನ್ನು ತಗೊಂಡಿದ್ದೆ ನಿಮಗೆ ಪೂರ್ತಿಯಾಗಿ ಅವ್ರ ಹೆಸರು ಗೊತ್ತಿದ್ದರೆ ಅವ್ರ ಹೆಸರನ್ನು ಮೆನ್ಷನ್ ಮಾಡಿ, ಅಂದರೆ ಬರೀರಿ ಅದ್ರ ಮೇಲೆ. ಅಕಸ್ಮಾತ್ ನಿಮಗೆ ಅವ್ರ ಹೆಸರು ಗೊತ್ತಿಲ್ಲ ಆದರೂ ನಮಗೆ ಕಾಟ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಶತ್ರುಗಳು ಅಂತ ಬರೀರಿ, ಶತ್ರು ಅಂತ ಬರೆದ್ರೂ ಆಯಿತು.
ಈ ಥರ ಬರೆದ್ಬಿಟ್ಟು ತವಾನ ಉಲ್ಟಾ ಮಾಡಬೇಕು. ಉಲ್ಟಾ ಮಾಡಿಬಿಟ್ಟಿದೆ, ಅದ್ರ ಮೇಲೆ ಈ ಚೀಟಿಯನ್ನು ಹೆಸರು ಬರೆದಿರ್ತೀರಲ್ವ, ಹೆಸರು ಬರೆದು ಲವಂಗ ಇಡಬೇಕು, ಸಕ್ಕರೆಯ ಕ್ಯೂಬ್ಸ್ ಇಡಬೇಕು, ಶುಗರ್ ಕ್ಯೂಬ್ಸು, ಕರ್ಪೂರದ ಬಿಲ್ಲೆಯನ್ನು ಇಡಬೇಕು. ಇದನ್ನು ಆ ಚೀಟಿ ಮೇಲೆ ಇಡ್ತೀರಾ. ನೀವು ಯಾವ ಪೆನ್ನಲ್ಲಾದರೂ ಬರೀರಿ, ಕಪ್ಪು ಪೆನ್ನಿದ್ರೆ ಕಪ್ಪು ಪೆನ್ನನ್ನು ಮೊದಲು ಆಯ್ಕೆ ಮಾಡ್ಕೊಳ್ಳಿ. ಆಯ್ಕೆ ಮಾಡಿಕೊಂಡು ಈ ಥರ ಅದನ್ನು ಎಲ್ಲಿ ಮಾಡಬೇಕು, ಇದನ್ನೆಲ್ಲ ನೀವು ತಗೊಂಡು ಬಂದು ಮನೆಯ ಹೊರಗಡೆ ಮಾಡಬೇಕು. ರಾತ್ರಿ ಮಾಡ್ಕೊಳ್ಳಿ, ಯಾಕಂದರೆ ನಮಗೆ ಅಕ್ಕಪಕ್ಕದಲ್ಲಿ ಜನಗಳು ನೋಡ್ತಾರೆ ಅಂತ ಒಂಥರ ಇರುತ್ತೆ, ನೋಡಬಾರ್ದು ಯಾರೂ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ. ಅದಕ್ಕೋಸ್ಕರ ನೀವು ರಾತ್ರಿ ಸಮಯದಲ್ಲಿ ಯಾವ ದಿನ ಆದರೂ ಮಾಡ್ಕೊಳ್ಬಹುದು. ಇದಕ್ಕೆ ದಿನ ವಾರ ಅನ್ನೋದು ಇಲ್ಲ, ನೆನಪಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ಸುಟ್ಟುಬಿಟ್ಟು ಇದನ್ನು ಸುಡುವಾಗ ನೀವು ನೋಡಿ, ಓಂ ಕ್ರೀಂ ಕಾಳಿಕಾಯ ನಮಃ. ಇನ್ನೊಂದು ಸಾರಿ ಹೇಳ್ತೀನಿ, ಓಂ ಕ್ರೀಂ ಕಾಳಿಕಾಯ ನಮಃ ಅಂತ 21 ಬಾರಿ ಈ ಮಂತ್ರವನ್ನು ಹೇಳಿಕೊಂಡು, ತಾಯಿ ಜಗಜ್ಜನನಿ, ಈ ಭೂಮಿಗೆ ನಾವು ಬಂದಿದ್ದೀವಿ, ಎಷ್ಟೋ ಕಷ್ಟಗಳನ್ನು ನೋಡಿಬಿಟ್ಟಿದ್ದೀವಿ, ಶತ್ರುಗಳಿಂದ ನಮ್ಮನ್ನು ಕಾಪಾಡು ಅಂತಂದ್ಬಿಟ್ಟು ಕೇಳಿಕೊಂಡು, ಯಾಕಂದರೆ ತಾಯಿ ನಮ್ಮನ್ನು ಕಾಪಾಡ್ತಾಳೆ, ಕೇಳ್ಕೊಳ್ಬೇಕು. ಈ ಮಂತ್ರನ 21 ಬಾರಿ ಹೇಳಿಕೊಂಡು. ಮತ್ತೊಂದು ಮಂತ್ರ ಬಂದು ಭೈರವನ ಮಂತ್ರ ಸ್ನೇಹಿತರೆ, ಇದು ತುಂಬ ಶಕ್ತಿಶಾಲಿಯಾಗಿರುವಂಥದ್ದು ಎರಡೂ ಕೂಡ. ಓಂ ಶ್ರೀ ಭೈರವಾಯ ನಮಃ, ಓಂ ಶ್ರೀ ಭೈರವಾಯ ನಮಃ. ಈ ರೀತಿ ಇದನ್ನು ಕೂಡ 21 ಬಾರಿ ಹೇಳ್ಕೊಳ್ಳಿ. ಹೇಳ್ಕೊಂಡು ಅದನ್ನು ಉರಿಸ್ಬಿಟ್ಟು ಸೀದಾ ತಗೊಂಡೋಗಿ ಮಾರನೇ ದಿನ ಹರಿಯುವ ನೀರಿಗೆ ಬಿಟ್ಬಿಡಿ. ಹರಿಯುವ ನೀರಿಲ್ಲ ಅಂದರೆ ಎಲ್ಲಾದರೂ ಒಂದು ಮಣ್ಣು ತೆಗೆದುಬಿಟ್ಟು ಮಣ್ಣಲ್ಲಿ ಮುಚ್ಚಿಬಿಟ್ಟು ಬನ್ನಿ. ಇಷ್ಟು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ.